ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಫಾರ್ಮಟ್ರಾಕ್ ಚಾಂಪಿಯನ್ ಅನ್ನೋ ಒಂದು ನ್ಯೂ ಮಾಡಲ್ ಶೋರೂಮ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು tractor ಸೆಕೆಂಡ್ ಹ್ಯಾಂಡ್ ಬೆಲೆಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಇದ್ದರೆ ಮಾರಾಟ ಮಾಡ್ಬೇಕು ಅನ್ಕೊಂಡಿದ್ರೆ ಅಂಥವ್ರು ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಈ ಒಂದು tractor ನ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ ಫಾರ್ಮಟ್ರಾಕ್ ಚಾಂಪಿಯನು 42 HP ಗಾಡಿ ಸ್ನೇಹಿತರೆ, 42 HP ಹೊಂದಿರತಕ್ಕಂಥ ಒಂದು tractor. ಈ ಒಂದು tractor ನ ಮಾಡಲ್ ಬಂದು ಸ್ನೇಹಿತರೆ 2023ರ ಮಾಡಲ್ ಸ್ನೇಹಿತರೆ, 2023 ಮಾಡಲ್ ಹೊಂದಿರತಕ್ಕಂಥದ್ದು, 9ನೇ ತಿಂಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು tractor ಗೆ ಏನಿಲ್ಲ ಅಂದ್ರೆ ಒಂದು 6ರಿಂದ 7 8 ತಿಂಗಳ tractor ಅಂತಲೇ ಹೇಳ್ಬೋದು ಸ್ನೇಹಿತರೆ ಒಂದು tractor. ಇನ್ನು ಈ ಒಂದು tractor ಜೊತೆಗೆ ಒಂದು ಟ್ರಾಲಿ, ಹೊಸ ಒಂದು ಟ್ರಾಲಿ ಮತ್ತು ಒಂದು ಬಲರಾಮ್ ನೇಗಿಲು, ಟೋಟಲ್ 2 ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕಿರ್ತಕ್ಕಂಥ ಒಂದು tractor ಸ್ನೇಹಿತರೆ. ಇದು ಟ್ರಾಲಿ ಕೂಡ ಹೊಸ ಒಂದು ಟ್ರಾಲಿ ಅಂತಲೇ ಹೇಳೋದು, ಇಂಜನ್ ಜೊತೆಗೆ ತಂದಿರತಕ್ಕಂಥ ಒಂದು ಟ್ರಾಲಿ ಇದೆ ಸ್ನೇಹಿತರೆ ಈ ಒಂದು tractor. ಇನ್ನು ಈ ಒಂದು tractor ಜೊತೆಗೆ ಒಂದು ಇನ್ನೊಂದು ಬಲರಾಮ್ ನೇಗಿಲು ಕೂಡ ಇದೆ. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ ಒಂದು tractor ಗೆ, ಸಿಂಗಲ್ ಓನರ್ ಗಾಡಿ. ಇನ್ನು ಈ ಒಂದು tractor ನ ಲೊಕೇಶನ್ ಬಂದು ಸ್ನೇಹಿತರೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಮಾದೇನಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಮಾದೇನಹಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 8 ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಬಂದು 8 ಲಕ್ಷ ಹೇಳ್ತಾ ಇದ್ದಾರೆ. ಪವರ್ ಶೇರಿಂಗು, ಆಯಿಲ್ ಬ್ರೇಕ್ ಹೊಂದಿರತಕ್ಕಂಥ ಒಂದು ಗಾಡಿ. ಹೆಚ್ಚು ಕಡಿಮೆ ಆಗುತ್ತೆ. ಇದೇನು 8 ಲಕ್ಷ ಅಂದ್ರೂ ಫೈನಲ್ ಪ್ರೈಸ್ ಏನಲ್ಲ, ಓನರ್ ಹೇಳೋ ಪ್ರೈಸ್ ಯಾವುದು ಆಗಲ್ಲ. ನೋಡಿ, ಹೆಚ್ಚು ಕಡಿಮೆ ನೀವು ಕೂಡ ಮಾತಾಡ್ಕೊಳ್ಳಿ. ನಿಯರ್ ಬೈ ಇರ್ತಕ್ಕಂಥವ್ರು ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರು 1 ರೂಪಾಯಿ ಕೂಡ ಕಮಿಷನ್ ಕೊಡೋಕೆ ಹೋಗಬೇಡಿ ಸ್ನೇಹಿತರೆ. ನೀವೇನು ರೇಟ್ ಮಾತಾಡಿರ್ತಾರೋ ಆ ಒಂದು ರೇಟ್ನ ಕೊಟ್ಟು tractor ನ ಖರೀದಿ ಮಾಡಿ. ಯಾವುದಕ್ಕಾಗಲಿ ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು ಫಾರ್ಮಟ್ರಾಕ್ ಗಾಡಿ ಹುಡುಕ್ತಾ ನೋಡಿ ಅಂಥವ್ರಿಗೆ ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆಗೆಲ್ಲ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.